ಅಮೃತ ಭಾರತಿ ಸಮೂಹ ಸಂಸ್ಥೆಗಳು ಹೆಬ್ರಿ ಇವರ ವತಿಯಿಂದ ಪತ್ರಿಕಾ ದಿನಾಚರಣೆಯ ಪ್ರಯುಕ್ತ ಪತ್ರಿಕಾ ಮಾಧ್ಯಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು ಮತ್ತು ಉದಯವಾಣಿಯ ಸಂಪಾದಕರಾದ ಅರವಿಂದ ನಾವಡ ಅವರಿಂದ ಸುದ್ದಿ ಮಾಧ್ಯಮ ಮತ್ತು ನಾವು ಎಂಬ ಉಪನ್ಯಾಸ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜೇಶ್ ನಾಯಕ್, ಅಧ್ಯಕ್ಷರು, ಪಿಆರ್ಎನ್ ಅಮೃತ ಭಾರತಿ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ, ಹೆಬ್ರಿ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅಮೃತ ಭಾರತಿ ಸಮೂಹ ಸಂಸ್ಥೆಯ ಸಂಚಾಲಕರಾದ ಗುರುದಾಸ್ ಶೆಣೈ, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ವಿಜಯಕುಮಾರ್ ಶೆಟ್ಟಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಸುಹಾಸ್ ಶೆಟ್ಟಿ ಮುಟ್ಲುಪಾಡಿ ನೆರವೇರಿಸಿದ್ರು.
ಎರಡು ಜಿಲ್ಲೆಗಳ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷರು ಕೂಡ ನಮ್ಮೊಂದಿಗೆ ಇರುವಂಥದ್ದು ನಮಗೆ ಬಹಳ ಹೆಮ್ಮೆ ಮತ್ತು ಹಾಗಾಗಿ ಬಹಳ ಖುಷಿಯಿಂದ ಅವರನ್ನ ಈ ಸಂದರ್ಭದಲ್ಲಿ ನಾವು ಸ್ವಾಗತಿಸಿಕೊಳ್ಳುತ್ತಾ, ಎಲ್ಲ ಮಾಧ್ಯಮ ಮಿತ್ರರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ ಅವರಿಗೆ ನಮ್ಮ ಗೌರವ ಸಲ್ಲಿಕೆ ಆಗ್ತಾ ಇದೆ. ಹಿರಿಯ ಪತ್ರಕರ್ತರಾಗಿರುವಂಥ ಬಾಲಚಂದ್ರ ಮುಡ್ ಮುತ್ರಾಡಿ ಅವರು, ಉದಯವಾಣಿಯ ಪತ್ರಕರ್ತರಾಗಿದ್ದುಕೊಂಡಿರುವಂಥ ಉದಯ್ ಕುಮಾರ್ ಶೆಟ್ಟಿ ಅವರು, ಪ್ರಜಾವಾಣಿಯ ಪತ್ರಕರ್ತರಾಗಿರುವಂಥ ಶ್ರೀಯುತ ಸುಕುಮಾರ್ ಮುನಿಯಾಲ್ ಅವರು, ವಿಜಯವಾಣಿಯ ಪತ್ರಕರ್ತರಾಗಿರುವಂಥ ನರೇಂದ್ರ ಎಸ್ ಮರಸನಿಗೆ ಅವರು, ಅದೇ ರೀತಿ ವಿಜಯ ಕರ್ನಾಟಕದ ಶ್ರೀಮತಿ ಸುಮಲತಾ ಹೆಬ್ಬಾರ್ ಅವರು, ಅದೇ ರೀತಿ ಕನ್ನಡಪ್ರಭದ ಶ್ರೀಯುತ ರಾಮ್ ಅಜೇಕರ್ ಅವರು, ನ್ಯೂಸ್ KARKALAದ ಶ್ರೀಯುತ ಶ್ರೀ ರಾಮಚಂದ್ರ ಬರೇಪಾಡಿ ಅವರು, ಅದೇ ರೀತಿ NAMMA KARLAದ ಶ್ರೀಮತಿ ಅರ್ಚನಾ ಶೆಟ್ಟಿ ಅವರು, ಈ ಎಲ್ಲ ಪತ್ರಕರ್ತರನ್ನ ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಅಮೃತ ಭಾರತಿ ಪದವಿ ಪೂರ್ವ ಕಾಲೇಜಿನ ಪತ್ರಿಕಾ ಮಾಧ್ಯಮ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ನಾವು ಅವರೆಲ್ಲರನ್ನ ಕೂಡ ಗೌರವಿಸಿಕೊಂಡವರಿದ್ದೇವೆ. ಇವರಿಂದ ಮತ್ತಷ್ಟು ಸುದ್ದಿಗಳು, ಮತ್ತಷ್ಟು ಪ್ರಚಾರಗಳು, ಮತ್ತಷ್ಟು ತೆರೆಮರೆಯ ಪ್ರತಿಭೆಗಳಿಗೆ ಅವಕಾಶ ಸಿಗಲಿ, ಈ ಭಾಗದ ಸಮಸ್ಯೆಗಳು ಪರಿಹಾರವಾಗಲಿ, ಜೊತೆಗೆ ಬಹಳ ದೊಡ್ಡ ಧ್ವನಿಯಾಗಿ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಪತ್ರಿಕೆಗಳಲ್ಲಿ ಇವರು ಪ್ರಕಟಿಸುತ್ತಿರುವಂತಹ ಸುದ್ದಿಗಳು ಬದಲಾವಣೆಯನ್ನು ತರಲಿ, ಈ ಸಮಾಜದಲ್ಲಿ ಬದಲಾವಣೆಯ ಪರ್ವ ಅದು ಪತ್ರಿಕೋದ್ಯಮದ ಮುಖ ಆಗಲಿ ಎನ್ನುವಂಥ ಆಶಯದೊಂದಿಗೆ ಅಮೃತ ಭಾರತಿ ಶಿಕ್ಷಣ ಸಂಸ್ಥೆ ಈ ವರ್ಷದ ಈ ಹೊತ್ತಿನ ಪತ್ರಿಕಾ ಮಾಧ್ಯಮ ದಿನಾಚರಣೆಯ ಸಂದರ್ಭದಲ್ಲಿ ಅಭಿಮಾನದ ಅಭಿವಂದನೆ ಅಭಿನಂದನೆಯನ್ನ ಸಲ್ಲಿಸಿಕೊಳ್ತಾ ಇದೆ.